ಸರ್.
ಹಾ, ಬರ್ರಿ ಸರ, ಬರ್ರಿ. ಅಪ್ಪರ ಮೇಲೆ ಅದಾರ, ಬರ್ರಿ ಕರಿತೀನಿ. ಅಪ್ಪರ, ಅಪ್ಪರ, ಇವರು ಆಫೀಸರ್ಸ್ ಬಂದಾರ್ರಿ.
ಹಾ ಚೆನ್ನಮ್ಮಜ್ಜಿ, ಬಂದೆ, 2 ನಿಮಿಷ ಕೂಡ ಅಂತ ಹೇಳು.
ಬರ್ರಿ, ಕುಂದ್ರ ಬರ್ರಿ.
ಓ ಮೇಡಮ್, ಮೇಡಮ್, ಎಲ್ಲಿಗೆ ಬಂತ್ರಿ ಇನ್ವೆಸ್ಟಿಗೇಷನ್? ನನ್ನ ಹೆಂಡತಿದು ಏನಾಯ್ತು? ನನಗೆ ಯಾಕೋ ಭಾಳ ಭಯ ಕಾಡಕತ್ತೈತೆ ಮೇಡಮ್.
Don't worry Veeresh ಅವರೇ, ನೀವೇನು ಚಿಂತೆ ಮಾಡಬೇಡ್ರಿ, ಎಲ್ಲ ಸಾಲ್ವ್ ಆಗುತ್ತೆ. ಅನ್ನಂಗೆ ನಿಮ್ಮ ಮನೆಯೊಳಗೆ ಯಾರು ಎಲ್ಲ ಸ್ವಲ್ಪ ಕರಿತೀರಾ ಅವ್ರನ್ನ?
ಚೆನ್ನಮ್ಮಜ್ಜಿ, ಅವರೆಲ್ಲರನ್ನೂ ಕರಿ.
ಅಕ್ಕರ, ಇದು ಎಲ್ಲರೂ ಬರ್ಬೇಕಂತ್ರಿ, ಇಲ್ಲಿ ಅಪ್ಪರ್ ಕರೆಯಾಕತ್ತಾರೆ. ಹಾ, ಏನಾತ್ರಿ? ಇವತ್ತು ನೀವು ಬಂದಿದ್ದು ನೋಡಿ ನಂಗೆ ಭಾಳ ಖುಷಿ ಆತ್ರಿ. ಸಿಕ್ಲನ್ರಿ ನಮ್ಮ ಪವಿತ್ರ? ಅಲ್ಲಮ್ಮ, ಹುಡುಕಿದ್ರೆ ದೇವರ ಸಿಗ್ತಾನಂತ, ಇನ್ ಪವಿತ್ರ ಸಿಗೋದೇನು ದೊಡ್ಡಗದನ್, ಸಿಗ್ತಾರ ತಗೋ, ಅದ್ರ ಬಗ್ಗೆ ಚಿಂತೆ ಬೇಡ. ಮತ್ತೆ ನಿಮ್ದೇನ್ ಕತಿ? ಅಯ್ಯ, ನಮ್ದೇನ್ ಕತಿ ಅಂತ ಕೇತ್ರಲ್ಲ. ಅಲ್ಲ, ನೀವು ಹೇಳ್ಬೇಕು ಏನಾತು, ಎಲ್ಲಿ ತನಕ ಬಂತು? ಅಲ್ಲ, ನೀವು ಒಂಥರ ನಮ್ಮನ್ನ ಅಪರಾಧಿಗಳು ಅಂತ ನಿಂದ್ರಿಸ್ಕೊಂಡು ಕೇಳತ್ರಿ ಯಾಕ? ನಾವೇನ್ ಮಾಡೀವ್ರಿ? ನಮಗೇನು ಗೊತ್ತಿಲ್ಲ ಅಂತ. ಅಲ್ಲ, ನೀವು ಅದೇನು ಎಲ್ಲಿ ತನಕ ಬಂತ ನಮಗೆ ನೀವು ಹೇಳ್ಬೇಕು, ನೀವು ನಮ್ಮನ್ನ ಕೇಳ್ತಿರಲ್ಲ. ಏನ್ರಿ ಶ್ರೀನಿವಾಸ್, ತನಿಖೆ ಎಲ್ಲಿ ತನಕ ಬಂತ ನಿಮಗಾಗಲೇ ಅರ್ಥ ಆಗಿರ್ಬೋದು ಅನ್ಸತ್ತಲ್ಲ? ಪಾಪ ನಿಮಗೆ ಗೊತ್ತಿಲ್ದದ್ದು ಏನೈತಲ್ಲ.
ಅಯ್ಯೋ ಮೇಡಮ್, ಇದೇನು ಹಿಂಗಂತೀರಲ್ಲ, ನನಗೆ ಯಾವುದು ಅರ್ಥ ಆಗಿಲ್ಲ ಬಿಡ್ರಿ. ಅಲ್ಲ, ನೀವು ಹೇಳಿದ್ರೆ ಅಷ್ಟೇ ಗೊತ್ತಾಗತ್ತೆ ನಮ್ಗೆ, ಹೆಂಗ್ ಗೊತ್ತಾಗತ್ತೆ ಹೇಳ್ರಿ.
ಹೌದೌದು, ನಾವು ಹೇಳಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗತ್ತಿಲ್ಲ ಅಂದ್ರೆ ಹೆಂಗ್ ಗೊತ್ತಾಗತ್ತ ಪಾಪ. ನಿನ್ನೆ ನೀವು ಎಲ್ಲಿ ಹೋಗಿದ್ರಿ ಬೆಳಗ್ಗೆ?
ನಾನು ಎಲ್ಲೇ ಹೋಗಿದ್ದಿಲ್ರಿ, ಇಲ್ಲೇ ಮನ್ಯಾಗ ಇದ್ದೆ.
ಹಾ, ಮನ್ಯಾಗ ಹಗಲೆಲ್ಲ ಇದ್ರಿ ಬೆಳಗ್ಗಿನ ಜಾವ, ಇನ್ನ ಜನ ಎದ್ದೊಳಕ್ಕೂ ಮುಂಚೆಕ ಎಲ್ಲಿ ಹೋಗಿದ್ರಿ? ನಮ್ದು ಒಂಥರ ಹೆಂಗ್ ಗೊತ್ತಾ, CID ಒಂದು ಕಣ್ಣಿನ ಬಿದ್ರೆ ಹದ್ದಿನ ಕಣ್ಣಿನಿಂದನಾದ್ರೂ ತಪ್ಪಿಸ್ಕೋಬಹುದು, CID ಕಣ್ಣಿನಿಂದ ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ. ನೀವು ಎಲ್ಲಿ ಹೋಗ್ತೀರಿ, ಏನ್ ಮಾಡ್ತೀರಿ, ನೀವು ಎಷ್ಟೊತ್ತಿಗೆ ಎದ್ದೇಳ್ತೀರಿ, ಪ್ರತಿಯೊಂದು ಅಪ್ಡೇಟ್ ನಮಗಿರುತ್ತೆ. <laughs> ನೀವು ನಮಗೆ ಗೊತ್ತಿಲ್ಲ ಅಂತ ತಿಳ್ಕೊಬೇಡ್ರಿ. ಎಲ್ಲಿ ಹೋಗಿದ್ರಿ?
ಹಾ, ಅದು ನನ್ನ ದೋಸ್ತನೊಬ್ಬತನ ಭೇಟಿ ಆಗ್ಬೇಕಾಗಿತ್ರಿ, ಅದಕ್ಕೆ ಹೋಗಿದ್ದೆ.
ಏನು ದೋಸ್ತ ಅಷ್ಟು ಇಂಪಾರ್ಟೆಂಟ್ ಇದ್ನ ಬೆಳಗಿನ ಜಾವನ ಹೋಗಿ ಮಾತಾಡ್ಸುವಷ್ಟು? ಹೋಗ್ಲಿ ಬಿಡಿ. ಸಿಕ್ನಾ ನಿಮ್ಮ ದೋಸ್ತ?
ಇಲ್ಲ ಮೇಡಮ್, ಅದು ಇದ್ದಿದ್ದಿಲ್ಲ, ಎಲ್ಲಿ ಹೋಗಿ ಸಿಗ್ಲಿಲ್ಲ, ಸುಮ್ಮನೆ ಬಂದೆ ಮೇಡಮ್.
ಓ ಹೌದಾ? ಆದ್ರೆ ನನಗೆ ಸಿಕ್ನಪ್ಪ, ನಿಮ್ಮ ದೋಸ್ತ ನಮಗೆ ಸಿಕ್ಕನ. ಹಲೋ ಶ್ರೀನಿವಾಸ್ ಅವರೇ, ಯಾಕೆ ಗಾಬರಿ ಆಗಿದ್ರಿ? ಏನಾಯ್ತು?
ಅದು ಮೇಡಮ್, ನಮ್ಮ ದೋಸ್ತ ನಿಮಗೆ ಗೊತ್ತಂದ್ರಲ್ಲ, ಅದಕ್ಕೆ ಒಂಚೂರು ಗಾಬರಿ ಆಯ್ತು. ಅಲ್ಲ, ನನ್ನ ದೋಸ್ತ ನಿಮಗೆ ಹೆಂಗೆ ಗೊತ್ತು? ಅಲ್ಲ, ಪರಿಚಯ ಇಲ್ಲ ಏನಿಲ್ಲ.
ನಮಗ ಯಾರನ್ನೂ ಪರಿಚಯ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ, ಅದಾಗದೆ ಅವರಾಗೆ ಬಂದ್ ಬಂದು ನಮ್ಗೆ ಪರಿಚಯ ಆಗ್ತಾರೆ. ಹಾಗೆ ನಾವು ಅವ್ರ ಕೊಟ್ಟಾಗ ಸ್ವಲ್ಪ ಕ್ಲೋಸ್ ಆಗ್ಬಿಡ್ತೀವಿ ಅಷ್ಟೇ. ನಿಮ್ಮ ದೋಸ್ತನ ಹೆಸರು ಸತ್ಯಕ್ಕೆ ಹೇಳ ನಾನು?
ಹಾ, ಈ ಹೆಸರು ಗೊತ್ತ್ರೆ ನನ್ನ ದೋಸ್ತಂದು.
ಹಾ, ಅದೇನು ಬ್ರಹ್ಮವಿದ್ಯೆನಾ ನಿಮ್ಮ ದೋಸ್ತಂದು ಹೆಸರು? ಹೋ ಪಾಪ, ನಿಮಗೆ ಆಶ್ಚರ್ಯ ಆಗಿರ್ಬೇಕಲ್ಲ. ಹೇಳ್ತೀನಿ ನೋಡ್ರಿ, ನಿಂಗಪ್ಪ ಹೋದಿಲ್ಲ ನಿಮ್ಮ ದೋಸ್ತ? ಆತನ ಹೆಂಡತಿ ರೀಸೆಂಟಾಗಿ ಜಗಳಾಡಿ ಬಿಟ್ಟು ಹೋಗಿ ಒಂದು ರೀಸೆಂಟ್ ಏನಲ್ಲ, ಒಂದು 2-3 ವರ್ಷ ಆಯ್ತು ಬಿಟ್ಟು ಹೋಗಿ. ಪಾಪ ಗನಂದಾರಿ ಕೆಲಸ ಮಾಡಿರ್ತಾರೆ ಏನಾರ ಒಂದು, ಅದಕ್ಕೆ ಹೆಂಡ್ರು ಬಿಟ್ಟು ಹೋಗಿರ್ತಾರೆ, ಹೌದಾ ಇಲ್ಲ? ಆಮೇಲೆ ನೀವು ಮತ್ತೆ ನಿಮ್ಮ ದೋಸ್ತ ಸಾಯಂಕಾಲ ಅಲ್ಲಿ ಚಾದ ಅಂಗಡಿ ಅಂತೇಳಿ ಭೇಟಿಯಾಗೋದು, ಮೀಟಿಂಗ್ ಮಾಡೋದು ಎಲ್ಲ ಗೊತ್ತಪ್ಪ ನಮಗೆ.
ಮೇಡಮ್, ಇವ್ರ ದೋಸ್ತಗೂ ಇದಕ್ಕೂ ಆಮೇಲೆ ನನ್ನ ಹೆಂಡತಿ ಇದಕ್ಕೂ ಏನು ಸಂಬಂಧ? ನನಗೇನು ಅರ್ಥನೇ ಆಗಲ್ತು ಮೇಡಮ್.
ಸ್ವಲ್ಪ ತಾಳ್ಮೆ ಇರಲಿ ವೀರೇಶ್ ಅವರೇ, ಎಲ್ಲ ಅರ್ಥ ಆಗುತ್ತೆ. ಸ್ವಲ್ಪ ನಿಂತ್ಕೊಂಡು ನೋಡ್ರಿ ಎಲ್ಲರ ಮುಖವಾಡಗಳು ಹೆಂಗೆ ಕಳಿಸ್ತಾವ ಇಲ್ಲಿ. ಹಾ ಶ್ರೀನಿವಾಸ್ ಅವರೇ, ಒಂದೊಂದಾಗಿ ನೀವಾಗೆ ಬಾಯ್ ಬಿಡ್ತೀರಾ ಅಥವಾ ನಮ್ಮ ಆಫೀಸರ್ಸಿಗೆ ಹೇಳಿ ವಾರ್ಮ್ ಅಪ್ ಮಾಡಿಸಿ ಬಾಯ್ ಬಿಡ್ಸೋಣ ನಿಮ್ಮ ಮೂರು ಮಂದಿಗೆ. ಅಲ್ಲ, ಹಂಗೇನಾರ ಇದು ಬಾಯ್ ಬಿಡಂಗಿದ್ರೆ ಹೇಳ್ರಿ. ಆಮೇಲೆ ಏನು ಮುಚ್ಚುಮರಿ ಏನು ಉಳಿದಿಲ್ಲ. ಯಾಕಂದ್ರೆ ನಿಮ್ಮ ದೋಸ್ತಗೆ ಬೇಯಿಸಿ ನಾವು ನಮ್ಮ ಆಫೀಸರ್ಸ್ ಏನದಾರಲ್ಲ ಬೇಯಿಸಿ ವರ್ಕೌಟ್ ಮಾಡ್ಸ್ಯಾರ, ಹಂಗಾಗಿ ಎಲ್ಲ ಬಾಯ್ ಬಿಟ್ಟನ. ಅಲ್ಲ, ನಿಮಗೂ ಹಂಗ ಮಾಡಿಸಿ ಬಾಯ್ ಬಿಡ್ಬೇಕಾ ಹೆಂಗ? ನಮ್ಗಂತೆಲ್ಲ ಸತ್ಯ ಗೊತ್ತಾಗೈತಪ್ಪ, ಈಗ ನೀವಾಗ ನೀವು ಬಾಯ್ ಬಿಡ್ತೀರಾ ಹೆಂಗ?
ಏನು ಅಲ್ಲ, ಏನ್ ಮಾತಾಡಕತ್ತೀರಿ ನೀವು? ನನಗರ ಒಂದು ಏನೋ ಅರ್ಥ ಆಗಲ್ತು. ಅಲ್ಲ, ಯಾವುದು ಏನು ಮೇಡಮ್, ನೀವು ಯಾಕೋ ನೀವು ತನಿಖೆ ನೀವು ಸರಿ ಮಾಡ್ಲಾರ್ದ ಯಾರ್ದ ಮ್ಯಾಗ ಅಪೋದ ಹಾಕಿ ನೀವು ಒಂಥರ ಇದು ಮಾಡ್ಬೇಕಂತ ಮಾಡ್ರಿ. ಕಂಡಿಡಿದಾದ್ರೆ ಕಂಡಿಡಿತೀನಿ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಬಿಡ್ರಿ, ನಮ್ಮ ಬೇರೆ ಯಾರಿಗಾರ ಕೊಡ್ತಾನ, ಅವ್ರು ಕಂಡಿಡಿತಾರೆ. ಸುಮ್ ಸುಮ್ಕ ನಮ್ಮ ಮ್ಯಾಗೆಲ್ಲ ಅಪೋದ ಹಾಕ್ಬಿಡ್ರಿ. ನಾವು ಹಳ್ಳಿಯವರು, ಮುಗ್ಧ ಜನರು, ನಮ್ಗೇನೋ ಗೊತ್ತಿಲ್ಲ. ನೀವು ಹಂಗೆಲ್ಲ ಮಾಡೋದು ಬೇಸಲ್ ನೋಡ್ರಿ ಮೇಡಮ್.
ಏ ರಾಜು ಅವರೇ, ಯಾಕೋ ಇದು ಹಂಗ ಬರ್ತಿದ್ದಂಗಿಲ್ಲ. ಸ್ವಲ್ಪ ನೀವು ಒಂದು ಸ್ವಲ್ಪ ಚಳಿ ಬಿಡಿಸ್ರಿ ಇವ್ರದ್ದು.
ಹಾ ಮೇಡಮ್. ಏನು ದಬ್ಬಾಳಿಕೆ ಮಾಡ್ತೀರಿ ನೀವು? ಅಂಜಿಕೆ ತೋರಿಸ್ತೀರೇನ?
ಅಲ್ರಿ ಮೇಡಮ್ ಅವರೇ, ಸುಮ್ ಸುಮ್ಕ ಯಾಕೆ ನಮ್ಮ ಮ್ಯಾಗ ಅಪ್ಪದ ಹಾಕಕತ್ತೀರಿ? ಸುಮ್ಮನೆ ನಮ್ಮ ಮ್ಯಾಗಿಲ್ಲ ದಬ್ಬದ ಹಾಕಿ ನಮ್ಮ ಹಳೆಯನ್ ಮನಸ್ನಾಗ ಹಂಗ ಇಲ್ಲ ಬರ ತುಂಬ ಹೋಗ್ಬಿಡ್ರಿ. ಯಾರು ನಿಜವಾದ ಅಪರಾಧಿ ಅವ್ರನ್ನ ಕಂಡಿಡ್ರಿ. ಯಾಕೆ ಹಿಂಗ್ ಮಾಡಕತ್ತೀರಿ ನೀವು?
ಆ, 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 ಏನ್ರಿ ನೀವು ಹೆಂಗ್ ಬಿಡ್ತೀರಲ್ಲ ನೀವು?
<laughs> ಇನ್ನ ಪೊಲೀಸ್ ಬಳಸಿದ್ದು ನಿನಗಿನ್ನ ಅರ್ಥ ಆಗಿಲ್ಲ ಮಗನ. ನಮ್ಮ ಏಟ್ ಹೆಂಗಿರ್ತಾವಂದ್ರೆ ಮೈಯಾಗ ಎಲ್ಲವೆಲ್ಲೂ ಮುಪ್ಪಾಗಂಗಿಲ್ಲ, ಆದ್ರೆ ಮಾತ್ರ ಜೀವನ ಪರ್ಯಂತರ ಮ್ಯಾಕೆ ಎದ್ದೇಳಕ್ಕಾಗಂಗಿಲ್ಲ, ಆ ಥರ ಇರ್ತಾವ ನಮ್ಮ ಹೊಡ್ತ. ಹಂಗ ಮತ್ತೆ ಜೀವನದಾಗ ಮುಪ್ಪ ಮನುಷ್ಯ ಇನ್ನ ವಯಸ್ಸಾಗತ್ತ ವಯಸ್ಸಾಗತ್ತ ಮುಂದೆ ಇನ್ನ ಮಕ್ಕಳು ಮರಿ ಆಗತ್ತ ದೀದಿ ನೋಡು, ಏಟ್ ತಿಂದು ಬರ್ಬಾದ ಬಿಡ ಜೀವನ. ಏನ್ ಬಾಯ್ ಬಿಡು.
ಬಿಡ್ತೀಯ ಬಾಯ? ನಿನ್ನ ನಾಲ್ಕು ಹಾಕ್ಲ. ನಮಗೆಲ್ಲ ಸತ್ಯ ಗೊತ್ತಾಗೈತಿ. ನಿನ್ನ ಬಾಯಿಲೆ ಏನೇನ್ ನಡೀತೆ ಅಂತ ಹೇಳ್ಬೇಕು ಅಷ್ಟ. ಇಲ್ಲ ಅಂದ್ರೆ ನೋಡು, ಮತ್ತೆ ಏನ್ ಮಾಡ್ತಾನೆ ಗೊತ್ತಿಲ್ಲ ನೋಡು.
ಮೇಡಮ್, ಯಾಕ್ರಿ ನನ್ನ ಮಗನ ಹಂಗ್ ಹೊಡ್ಯಾಕತ್ತೀರಿ ನೀವು? ಅಲ್ಲ, ಹಿಂಗ್ ಮಾಡೋದ್ ತಪ್ಪು ನೋಡ್ರಿ. ಸುಮ್ ಸುಮ್ಕ ಅಪೋದನ್ನ ಹಾಕಿ ಹಿಂಗ್ ಬಡಿಯೋದು ಚಲೋ ಅಲ್ಲದ. ಪ್ರಿಯಾ, ಇವ್ರಿಗೂ ಒಂಚೂರು ಒಂದ್ ನಾಕೆಟ್ಟು ರುಚಿ ಕಾಣಿಸ್ತೀಯಾ ಅಂದ್ರೆ ಸ್ವಲ್ಪ ಬಾಯ್ ಮುಚ್ತಾರ. ಹಾ ಮೇಡಮ್. ಹಾ, ಇಲ್ಲ ಅಂದ್ರೆ ನಾವು ಬಡಿಯಕ್ ಹೋಗ್ಬೇಡ್ರಿ, ನಾನಂತೇನು ಮಾತಾಡಲ್ಲ. ಇಲ್ಲ ಬಿಡ್ರಿ, ಮಾತಾಡಲ್ಲ. ಬಾಯ್ ಬಿಡ.
ಹೇಳ್ತೀನ್ರಿ ಹೇಳ್ತೀನ್ರಿ, ಹೊಡಿಬೇಡ್ರಿ.
ಹಂಗ ಬಾ ದಾರಿಗೆ.
ಅದು ಏನಾತಂದ್ರ, ಪವಿತ್ರ ಅಕ್ಕ ಒಂದ್ ದಿವಸ ಮಾಮ ಏನ ತಗೊಂಬ ಅಂತಂದು ಕಳ್ಸಿದ್ನಂತ್ರಿ. ಅವು ತಿಜುರಿ ರೂಮು ಅದು ಯಾರಿಗೂ ಗೊತ್ತಾಗಂಗಿಲ್ಲ ಅದು. ಅವತ್ತು ಎದಕ್ಕೆ ತಿಜುರಿ ರೂಮ್ದಾಗ ತಗೊಂಬರ್ಕ್ ಹೋದಾಗ ಅವ್ವ ಅನಾಯಾಸ ಅಲ್ಲಿ ಹೋಗಾಡ್ರಿ ಇದೇನಂತ ಒಳಗೆ ಹೋದಾಗ ಅಕ್ಕ ಬಾಗ್ಲ ತೆಗೆದು ಏನೋ ಹುಡ್ಕಕತ್ತಿದ್ಲಂತ. ಅಲ್ಲಿ ಆ ತಿಜುರಿ ತುಂಬಾ ಬಂಗಾರ ಬೆಳ್ಳಿ ಎಲ್ಲ ನೋಡಿ ನಮ್ಮ ಅವ್ಗ ದುರಾಸೆ ಉಟ್ಕೊಂಡ್ಬಿಡ್ತ್ರಿ. ಇಷ್ಟೆಲ್ಲ ಐತಿ ಸಂಪತ್ತು, ಇದನ್ನ ನಮ್ದು ಮಾಡ್ಕೊಂಡ್ಬಿಟ್ರೆ ನಾವು ಆರಾಮ್ ಇರ್ಬೋದು ಜೀವನದಾಗ. ಇಷ್ಟು ದಿವಸ ಅಂತ ಇವ್ರ ಮನೆಗೆ ಇರಕ್ಕಾಗತ್ತೆ? ಯಾವತ್ತರ ಒಂದ್ ದಿವ್ಸ ಮತ್ತೆ ನಮ್ಮನ್ನ ಹೊರ ಕಳಿಸ್ತಾರ. ನಿನಗೊಂದು ನೌಕರಿ ಅಂತ ಕೊಡಕತ್ತಾನ, ನಾಳೆ ನೀನ್ ನೌಕರಿ ಮಾಡಾಕತ್ತಿದ್ರ ಆತಪ್ಪ, ಹೆಂಗೋ ದುಡಿತಿಯಲ್ಲ, ನಮ್ಮ ಅವ್ವನ್ನ ನಿಮ್ಮ ತಂಗಿನ ಜೋಪಾನ ಮಾಡ್ಕೊಂತಂದು ಈ ಮನಿ ಬಿಟ್ಟು ಕಳಿಸ್ಬಿಡ್ತಾರ. ಈ ಐಷಾರಾಮಿ ನಮ್ಗೆಲ್ಲ ಗತ್ತ? ದುಡ್ದುದ್ರಾಗ ನೀನ್ ಬಂದ ಸಂಬಳದಾಗನ ನಿಮ್ ತಂಗಿ ಮದ್ವೆ ಮಾಡೋದು, ಮನಿ ಎಲ್ಲ ಎಲ್ಲ ಆಗತ್ತಪ್ಪ. ನಾವ್ ಹೆಂಗಾರ ಮಾಡಿ ಇದನ್ನಷ್ಟು ಲೂಟಿ ಮಾಡ್ಬೇಕು ನೋಡ್ಲ, ಹೆಂಗೋ ಗೊತ್ತ ಮಾಡ್ಕೊಂಡು ಇಲ್ಲಿ ಐತೆ ಅಂತಂದು. ಅದು ಯಾರಿಗೂ ಗೊತ್ತಾಗಂಗಿಲ್ಲ, ಈ ನನಗ್ ಗೊತ್ತಾಗೈತೆ. ಏನಾರ ಮಾಡ್ಬೇಕಲ್ಲ ಮಾಡ್ಬೇಕಲ್ಲ ಅಂತ ಭಾಳ ಒಂಥರ ಚಿಟುಗುರ್ಸಕತ್ಬಿಟ್ಲ್ರಿ.
ಅದಕ್ಕೆ ಏನ್ ಮಾಡ್ದಿ?
ಅದು ನಾನು ನನ್ನ ದೋಸ್ತ ಬಾರಿ ಕ್ಲೋಸ್ ರೀ. ದಿನ ಸಾಯಂಕಾಲ ಅಲ್ಲೊಂಚೂರು ಎಣ್ಣೆ ಹೊಡೆದು ಟೆನರ್ ತಿನ್ನೋದು ಪನ್ನೋದು ಕುಂದ್ರದು ಮಾತಾಡೋದು ಮಾಡ್ತಿದ್ದೆ. ಆ ನಿಷೇಧಾಗ ಒಂಚೂರು ಆತನ ಮುಂದೆ ಹಿಂಗೆ ಹಿಂಗೆ ಅಂತ ಬಾಯ್ ಬಿಟ್ಬಿಟ್ಟೆ. ಆತ ದೋಸ್ತ ಭಾರಿ ಐತಲ್ಲಲ್ಲಿ ಅಂತಂದ್ರ ನನಗೊಂದು ತಲೆಯಾಗ ಐಡಿಯಾ ಹೊಡಿತ್ರಿ. ಇದನ್ನ ಈ ಪ್ಲ್ಯಾನ್ಯಾಗ ಒಂಚೂರು ಹೆಲ್ಪ್ ಮಾಡೋದು ತೊಗೊಂಡು ಏನಾರು ಕೊಟ್ರಾತಂತ ಕೇಳಿದೆ. ಆತನು ದುಡ್ಡಿನ ಸಿಕ್ಕ ಹ್ಞೂ ಅಂದ. ಅಂದು ಒಂದು ದಿವಸ ರಾತ್ರಿ ನಮ್ಮವ್ವ, ನಾನು, ನಮ್ಮ ತಂಗಿ, ಆತ ನನ್ನ ದೋಸ್ತ ಎಲ್ಲರೂ ಅವತ್ತು ಟಿಜರಿ ಕೋಣೆಗ ಕಳುವು ಮಾಡಕ್ಕಂತ ಹೋಗ್ಬೇಕಂತ ಮಾಡಿದ್ವಿ ರೀ. ಅದು ಮಾಮ ಆಫೀಸಿಗೆ ಹೋದ ಕೂಡಲೇ ಹೋಗ್ಬೇಕಂದ್ರಿ. ಆಮೇಲೆ ಆತ ಅಜ್ಜನು ಊರಿಗೆ ಹೋಗಿದ್ರಿ. ಅಮ್ಮ ಅಡಿಗೆ ಮನೆ ಕೆಲಸ ಮಾಡಕತ್ತಿತ್ತು. ಹೆಂಗಾರ ಇದ ಸರಿಯಾದ ಟೈಮ್ ಅಂತೇಳಿ ಅಕ್ಕ ಪವಿತ್ರಕ್ಕ ಹೊರಗೆ ಹೋಗಿದ್ಲು. ಯಾರು ಇದ್ದಿಲ್ಲ. ಚಿನ್ಮಯಿ ಸಾಲಿಗೆ ಹೋಗಿದ್ಲು. ಯಾರು ಇದ್ದಿಲ್ಲ ಅಂತ ಗೊತ್ತಿದ್ದ ಹೋದ್ವಿ ಒಳಗ. ಅದು ಹೋಗೋದ್ರೊಳಗನ ಎಲ್ಲಿಂದ ಬಂದ್ಲನ ಅಕ್ಕ ಬಂದ್ಬಿಟ್ಲ್ರಿ. ಬಂದು ನೋಡಿ, ಈ ನೀವು ಇಂಥ ಪಾಪಿಗಳು ಮೋಸ ಮಾಡಿ ಮನ್ಯಾಗ ನಮ್ಮ ಮನ್ಯಾಗ ಕಳ್ತನ ಮಾಡಕತ್ರನು ಹಂಗ ಹಿಂಗಂತ ಬಾಯೋ ಬಾಯ್ ಮಾಡಕತ್ಬಿಟ್ರಿ. ನಮಗೇನೋ ದಿಕ್ಕ ತೋರ್ಸ್ಲಿಲ್ರಿ. ಈ ಅವಾಗ ನಮ್ಮವ್ವ ಯಾಕೆ ಬಾಯಿಗೆ ಬಟ್ಟಿ ತುರುಕ್ಲಾ ಅಂತ ನಂದು ಬಡ ಬಡ ಒಂದು ಬಾಯಿಗೆ ಬಟ್ಟಿ ತುರುಕಿದ್ರೆ ಹಂಗ ಅಲ್ಲೊಂದು ಓಡ್ನಿ ಐತ್ರಿ, ತೊಗೊಂಡು ಕೈ ಕಾಲು ಕಟ್ಬಿಡ್ರಿ. ಕಟ್ಟಿ ಆಕಿ ಅಲ್ಲೇ ಇದ್ರೆ ಬಡ ಬಡ ಅಷ್ಟು ಒಂದೊಂದು ಬ್ಯಾಗ್ನ ತುಂಬಿಕೊಂಡು ಆಕಿನೂ ಕರ್ಕೊಂಡು ಬಂದ್ಬಿಟ್ಟು ರೀ ಹೊರಗೆ. ಹೊರಗೆ ಬಂದು ಏನು ಮಾಡೋದು ಏನು ಮಾಡೋದು ಅಂದಾಗ ನಮ್ಮ ಮನೆ ಕಡೆ ಹೋಗಂಬರ್ರಿ ಅಂತಂದು ನನ್ನ ದೋಸ್ತ್ ಕರ್ಕೊಂಡು ಹೋದ್ರಿ. ಹೋದ್ರಿ ಅವ್ರ ಮನೆಗೆ ಹೋಗ್ಬೇಕಂದ್ರ ಭಾರಿ ಐತ್ರಿ. ಒಂದು ಚೀಲದಾಗ ಹಾಕ್ಕೊಂಡು ಅಕ್ಕನ ಆಟೋ ಮಾಡ್ಕೊಂಡು ಅವ್ರ ಊರಿಗೆ ಹೋದ್ರಿ. ಹೋಗಿ ಅಲ್ಲೇ ಮಲಗಿಸಿದ್ರಿ. ಅಕ್ಕ ಒದ್ದಾಡೋದು ಹ್ಞೂ ಅಂತ ಸೌಂಡ್ ಮಾಡೋದು ಮಾಡಕತ್ಬಿಟ್ರಿ. ನಮಗೆ ಇನ್ನೂ ಅಂಜಿಕೆ ಹಾಕತ್ಬಿಡ್ತ್ರಿ. ಅದಕ್ಕೆ ಏನು ಮಾಡ್ಬೇಕಂತ ತಿಳಿಲಿಲ್ಲ. ಅದಕ್ಕೆ ನನ್ನ ದೋಸ್ತ, ಇಲ್ಲಲ್ಲೇ ನಾನು ಎಣ್ಣೆ ಇದನ್ನ ಇಲಿಗೆ ಪಾಷಾಣಕ್ಕಂತಂದು ತಂದಂಥದ್ದು ಎಣ್ಣೆ ಐತೆ, ಇವು ಸಾಯ್ಸಕ್ಕ ಇಲಿ ಜುರುಳಿ ಹೊಲ್ದಾಗ ಹೊಡೆಯುವಂಥದ್ದು, ಅದನ್ನ ಕುಡಿಸ್ಬಿಡೋದನ್ನ ಅಂದ. ಕುಡಿಸಿದ್ರ ಬೇಡ ಇದು ಆಗುತ್ತಾ ಅಂತಂದು ಏನೋ ಅಂದ. ಅದನ್ನ ಇಂಜೆಕ್ಷನ್ ಮಾಡ್ಬಿಡೋಣ ಅಂತಂದು ಅಂದ್ರಿ. ಅಂದು ಇಂಜೆಕ್ಷನ್ ಮಾಡಿಬಿಟ್ರಿ. ಮಾಡಿ ಅದನ್ನು ಎಲ್ಲೂ ಗೊತ್ತಿಲ್ದಂಗೆ ಹೋಗಿ ಹೋಗಂತಂದು ಅಂದರೆ ನಾನು ಅದನ್ನ ಮರ್ತು ಕಿಸೆದಾಗ ಇಟ್ಕೊಂಡು ಬಂದ್ಬಿಟ್ಟಿದ್ರಿ. ಅದು ನಿಮ್ಮ ಕೈಯಾಗ ಅವತ್ತು ಸಿಕ್ತ್ರಿ. ಅದನ್ನ ಆಕಿ ನಂಗೆ ಮಾಡಿದ್ವಿ. ಆಕಿ ಅಲ್ಲೇ ಪ್ರಜ್ಞೆ ತಪ್ಪಿ ಅಲ್ಲೇ ಇದ್ರೆ ಯಾವಾಗ ಜೀವ ಹೋಗಲ್ತಕ್ಕ ಒಟ್ಟು ಗೊತ್ತಾಗ್ಬಾರ್ದು ಅಂತೇಳಿ ಅಲ್ಲೇ ಬಿಟ್ಬಿಟ್ಟು ರೀ. ಬಂಗಾರ ಬಂಗಾರನು ಅದನ್ನು ಎಲ್ಲ ಇದನ್ನು ಸೇಫಾಗಿಟ್ಟು ವಾಪಸ್ ಏನು ಗೊತ್ತಿಲ್ದರ್ಗತೆ ಬಂದ್ಬಿಟ್ಟು ರೀ.
ಅಲ್ಲ, ಎಲ್ಲ ಕಡೆ CC camera catch ಆಗ್ತಿತ್ತು. ನೀವು ಇದೆಲ್ಲ ಹೆಂಗೆ ತಿಳ್ಕೊಂಡ್ರಿ? ಎಲ್ಲಿ ಇಲ್ಲಿ ಒಂದೆರಡು ಕಡೆ ಪಾಯಿಂಟ್ CC camera work ಆಗಲ್ಲ ಅಂತ ನಿಮಗೆಲ್ಲ ಹೆಂಗೆ ಗೊತ್ತಾತು?
ಅದು ಆತ ಅಜ್ಜ ಈ ಯಾವಾಗಾರ ಕಂಪ್ಯೂಟರ್ ಮುಂದೆ ಕುತ್ಕೊಂಡು ನೋಡ್ತಿರ್ತಿದ್ನಲ್ಲ, ಏನು ನೋಡ್ತಾನ ಅಂತಂದು ನೋಡ್ತಿದ್ನಿ. ಎಲ್ಲೆಲ್ಲಿ ಎಲ್ಲ ಕಡೆ ಮನೆ ಎಲ್ಲ ಕಾಣ್ತೈತಲ್ಲ ಅಂತ ಹಗಲೆಲ್ಲ ನೋಡ್ತಿದ್ರಿ. ಒಂದೆರಡು ಕಡೆ ಕಾಣಲ್ಲಲ್ಲ ಅಂತ ಅವಾಗ ಗೊತ್ತಾಕಿತ್ರಿ ನೋಡಿದಾಗ. ಅದು ನೆನಪು ಅವಾಗ ಬಂದು ಹಿತ್ಲ ಕಡೆ ಆ ಕಂಬ ಡಕ್ಕಿತ್ರಿ. ಆ ಹಿತ್ಲ ಡೋರು ಕಾಣ್ತಿದ್ದಿಲ್ರಿ. ಅಡಿಗೆ ಮನೇಲಿಂದ ಹಿತ್ಲಕ್ಕೆ ಹೋಗೋ ಮುಂದೆ ಕಾಣಂಗಿಲ್ರಿ. ಹಾಗಾಗಿ ಪಾಟಿನ್ಗಿಲಿಂತ್ರ ಹಂಗೆ ಯಾರಿಗೂ ಕಾಣ್ಲಾರ್ದಂಗೆ ಒಳಗ ಕರ್ಕೊಂಡು ಹೋಗ್ಬಿಟ್ಟು ರೀ.
ಅಯ್ಯೋ ಪಾಪಿ ನನ್ನ ಮಗನ, ನಿನ್ನ ದುರಾಸೆಗೆ ನನ್ನ ಹೆಂಡತಿನ ಬಲಿ ಕೊಟ್ಟೆ. ಏನ ಪಾಪ, ಹೊಟ್ಟೆ ಹಿಟ್ಟಿಲ್ಲ, ಉಪವಾಸ ಬಿದ್ದು ಸಾಯ್ತವು ನನ್ನ ಸಂಬಂಧಿಕರು, ರಕ್ತ ಸಂಬಂಧಿಕರು. ಎಷ್ಟಾಗ್ಲಿ ನಮ್ಮ ಅಪ್ಪನ ತಂಗಿ, ನಮ್ಮ ಅಪ್ಪಗ ಸಂಬಂಧಿಕರಲ್ಲ ಅಂತ ನಿಮ್ಮನ್ನು ಕರ್ಕೊಂಬಂದು ಮನೆಯಾಗಿಟ್ರೆ ನನ್ನ ವಂಶ, ನನ್ನ ಜೀವನನ ಹಾಳು ಮಾಡಕ್ಕೆ. ಅಯ್ಯಪ್ಪ, ನಿಮ್ಮಂಥವ್ರನ್ನ ಮನೆ ಕರ್ಕೊಂಬಂದು ಇಟ್ಕೊಳೋದು ನನಗೆ ನನ್ನ ಹೆಂಡತಿನ ಬಲಿ ಕೊಟ್ಟಂಗಾತು. ನಿನ್ನ ಬಿಡಂಗಿಲ್ಲ ಸುಳೆ ಮಗನ, ಇವತ್ತು ನಿನ್ನ ಇಲ್ಲೇ ಹೋಗೋದು ಹೋಗಿ ಹೋಗ್ತೀನಿ, ನಿನ್ನ ಕೊಂದು ನಾನು ಜೈಲಿಗೆ ಹೋಗ್ತೀನಿ. ನನ್ನ ಹೆಂಡತಿನ ನೀ ಕೊಂದೆ ಮಗನ, ನಿನ್ನ ಬಿಡಂಗಿಲ್ಲ ಇವತ್ತು ನಿನ್ನ.
ಅರ ನೀವ್ ಯಾಕೆ ತನ್ಕೊಂಡ್ ನೀವ್ ಯಾಕೆ ಜೈಲ್ಗೆ ಹೋಗಿರಿ? ನಾನು ಅದನ್ನ ಸುಮ್ಮನೆ ರೀ. ನನಗೆ ಆ ತಾಯಿ ಅನ್ನ ಇಟ್ಟು ನನ್ನ ಸ್ವಂತ ತಂದೆ ಹಂಗೆ ನೋಡ್ಕೊಂಡ ನಾನ್ ಜೈಲ್ಗೆ ಹೋದ್ರ ಚಿಂತೆಲ್ಲ, ಈ ಮಗನ ನಾ ಮರ್ಡರ್ ಮಾಡಿಕೇನ್ರಿ.
ರಾಜು.
ಸರ್, ಸರಿ ರೀ ಸರ್. ಏ ಅಜ್ಜರ, ಸರಿ ರೀ, ಕಾನೂನು ಕೈ ತಗೋಬಾರ್ದು. ಸರಿ ಸರಿ ಸರ್, ಬರೀ ಸರ್, ಕಾನೂನು ಯಾವತ್ತೂ ಕೈ ತಗೋಬಾರ್ದು. ಏನಾಗಂಗಿಲ್ಲ, ಎಲ್ಲ ಒಳ್ಳೇದಾಗುತ್ತೆ, ನೀವೇನು ಚಿಂತೆ ಮಾಡ್ಬೇಡ್ರಿ. ಇಲ್ಲ ಬಿಡ್ರಿ ಸರ್. ಸರ್, ಇವ್ರು ನೀವು ಒತ್ತು ಬಿಡಂಗಿಲ್ಲ ಇವ್ರನ್ನ. ಮೂರು ಮಂದಿನ ಕೊಂದ ನಾನು ಜೈಲಿಗೆ ಹೋದ್ರು ಚಿಂತೆ ಇಲ್ಲ, ನಾನು ಮಾತ್ರ ಬಿಡಂಗಿಲ್ಲ ಸರ್ ಇವ್ರನ್ನ. ಕೈ ಬಿಡ್ರಿ ಸರ್, ಬಿಟ್ಟು ಬಿಡಿ ಸರ್, ನಾನು ಇವತ್ತು ಒಂಚೂರು ಬಿಟ್ಬಿಡ್ರಿ ನಾನು.
ವೀರೇಶ್ ಅವರೇ, ನೀವು ಈ ತರ ಕಾನೂನು ಕೈ ತಗೊಂಡ್ರೆ ನಿಮ್ಮ ಹೆಂಡತಿನ ಮತ್ತು ನಿಮ್ಮ ಮಗಳನ್ನ ಯಾರು ನೋಡ್ಕೋಬೇಕು?
ಹಾಂ ಮೇಡಮ್, ಏನು ಹೇಳಕತ್ತೀರಿ ನೀವು? ಏನು ಹೇಳಕತ್ತೀರಿ ಮೇಡಮ್ ನೀವು?
ಹೌದು ವೀರೇಶ್ ಅವರೇ, ಸ್ವಲ್ಪ ಸಮಾಧಾನ ಮಾಡ್ಕೋರಿ. ನೀವೇನೋ ಚಿಂತೆ ಮಾಡಬೇಡ್ರಿ. ನಿಮ್ಮ ಮಿಸ್ಸಸ್ ನಮಗೆ ಸಿಕ್ಕಾರ. ಅವರು ಈಗ ಹಾಸ್ಪಿಟ್ಲಿಗೆ ಅದಾರ. ಇವಾಗ ಸ್ವಲ್ಪ ಟ್ರೀಟ್ಮೆಂಟ್ ನಡೆದೈತೆ. ನೀವೇನೋ ಆತಂಕ ಪಟ್ಕೋಬೇಡ್ರಿ.
ಹೌದಾ ಹೌದಾ ಮೇಡಮ್? ಎಲ್ಲಿ ಎಲ್ಲಿದೆ ಎಲ್ಲಿದ್ದಾರೆ ತೋರಿಸ್ರಿ ಮೇಡಮ್ ನಂಗೆ.